ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅಶ್ವಿನಿ. ನಾನು ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ, ಎಸ್ ಎಲ್ ಎಸ್ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಎಸ್ ಸಿ ಎಸ್ ಟಿ ಆದ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಇದ್ದೇನೆ. ನಾನಿವತ್ತು ಹೇಳೋ ಮಾಹಿತಿ ಏನಂತಂದರೆ, ಪ್ರಜಾಪ್ರಭುತ್ವ ಅಂದರೆ ಏನು, ಅದನ್ನು ಫಸ್ಟ್ಗೆ ಜಾರಿಗೆ ತಂದವ್ರು ಯಾರು, ಘೋಷಿಸಿದವ್ರು ಯಾರು, ಅದು ಏನಕ್ಕೆ ಬಂತು ಅಂತ ಹೇಳ್ತೀನಿ. ಪ್ರಜಾಪ್ರಭುತ್ವ ಅನ್ನೋದು ಪ್ರಮುಖವಾಗಿ ಹದಿನೆಂಟನೇ ಶತಮಾನದಲ್ಲಿ ಅದರ ಪರಿಕಲ್ಪನೆಯು ಸಹ ಜನಸಾಮಾನ್ಯರಿಗೆ ಇರಲಿಲ್ಲ. ಆದರೆ ಇದು ಪ್ರಮುಖವಾಗಿ ಹತ್ತೊಂಬತ್ತನೇ ಶತಮಾನದಲ್ಲಿ ಹತ್ತೊಂಬತ್ತನೇ ಶತಮಾನದಲ್ಲಿ ಪ್ರಜಾಪ್ರಭುತ್ವ ಎಂಬುದು ಪರಿಕಲ್ಪನೆ ಜಾರಿಗೆ ಬಂತು. ಇದನ್ನು ಪ್ರಥಮವಾಗಿ ಜಾರಿಗೆ ತಂದವರು ಸುಬಾನ್ ಅವರು. ಇದನ್ನು ಪ್ರಮುಖವಾಗಿ ಘೋಷಿಸಿದವರು ಪೆರಿಕ್ಸಿನ್ ಪೆರಿ ಪೆರಿಕಿಸನ್ನರವರು. ಇದರ ಪ್ರಮುಖ ಉದ್ದೇಶ ಏನೆಂದರೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಸಮಾನತೆಗಾಗಿ ಹೋರಾಟ ಮಾಡುವುದಾಗಿದೆ. ಇದರಲ್ಲಿ ಪ್ರಮುಖವಾಗಿ ಚುನಾವಣೆಯು ಪ್ರಮುಖ ಪಾತ್ರ ವಹಿಸಿದೆ. ಇದಕ್ಕೆ ಸಾರ್ವಜನಿಕರ ಸಾರ್ವಜನಿಕರಲ್ಲಿ ಇದರ ಅರಿವು ಇರುವುದಿಲ್ಲ. ಉದಾಹರಣೆ, ಅನಕ್ಷರತೆ ಇರ್ಬೋದು, ಬಡತನ ಇರ್ಬೋದು, ಇಲ್ಲ ಜಾತೀಯತೆ ಇರ್ಬೋದು. ಅನಕ್ಷರಸ್ಥರಿಗೆ ಪ್ರಜಾಪ್ರಭುತ್ವ ಅಂದರೆ ಏನಂತಲೇ ಗೊತ್ತಿರಲ್ಲ. ಆದರೆ ನಾವು ಇದರ ಪ್ರಕಾರ ತಿಳುವಳಿಕೆ ಮೂಡಿಸುವುದಾಗಿದೆ. ಉದಾಹರಣೆಯಾಗಿ ಕಾರ್ಖಾನೆಗಳಲ್ಲಿ ಮಾಲೀಕರು ಇರ್ತಾರೆ, ಕಾರ್ಮಿಕರು ಇರ್ತಾರೆ. ಇವರ ಮಧ್ಯೆ ನಡೆಯುವ ಘರ್ಷಣೆಯನ್ನು ನಡೆಯುವುದು ಒಂದು ಪ್ರಮುಖ ಉದ್ದೇಶವಾಗಿದೆ. ಇಲ್ಲಿ ಸಮಾನತೆಗಾಗಿ ಘರ್ಷಣೆ ಪ್ರಾರಂಭವಾಗುತ್ತದೆ. ಆದರೆ ಇಲ್ಲಿ ಪ್ರಮುಖವಾಗಿ ಪ್ರಜೆಗಳು ಒಬ್ಬ ಪ್ರಜೆ ಒಂದು ಮತವನ್ನು ಮಾತ್ರ ಚಲಾಯಿಸಲು ಹಕ್ಕಿರುತ್ತದೆ. ಇದು ಪ್ರಜಾಪ್ರಭುತ್ವ. ಪ್ರಜಾ ಅಂತ ಅಂದರೆ ಜನರು, ಪ್ರಭುತ್ವ ಅಂದರೆ ಆಡಳಿತ. ಪ್ರಜಾಪ್ರಭುತ್ವ ಎನ್ನುವುದು ಜನರ ಆಡಳಿತಕ್ಕಾಗಿ ಬಂದು ಸ್ಥಾಪನೆಯಾದ ಒಂದು ಪ್ರಜಾಪ್ರಭುತ್ವವಾಗಿದೆ. ಇಲ್ಲಿ ಪ್ರಮುಖವಾಗಿ ಸಮಾನತೆಗಾಗಿ ಹೋರಾಟ ಮಾಡುವುದಾಗಿದೆ. ಇದು ಪ್ರ ಉದಾಹರಣೆಯಾಗಿ ಹೇಳುವುದಂತಾದರೆ, ಇದು ಗ್ರೀಕ್ ಭಾಷೆಯ ಮೊದಲನೇ ಬಾರಿಗೆ ಇದು ಈ ಆಂಗ್ಲ ಭಾಷೆಯ ಆಂಗ್ಲ ಭಾಷೆ ಡೆಮೋಕ್ರಸಿ ಎಂಬ ಪದದಿಂದ ಬಂದಿದೆ. ಇದನ್ನು ಗ್ರೀಕ್ ಬ ಗ್ರೀಕ್ ಪದದಿಂದ ಉತ್ಪತ್ತಿಯಾಗಿದೆ. ಇದರಲ್ಲಿ ಪ್ರಮುಖವಾಗಿ ಗ್ರೀಕ್ ನಗರದ ಅಥೆನ್ಸ್ ಎಂಬ ಒಂದು ರಾಜ್ಯ ಇದ ಇದರಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅನ್ನೋದು ಮೊದಲನೇ ಬಾರಿಗೆ ಪ್ರಾರಂಭವಾಗಿದ್ದು. ಇದರ ಪರಿಕಲ್ಪನೆಯೇ ಸಾರ್ವಜನಿಕರಿಗೆ ಹದಿನೆಂಟನೇ ಶತಮಾನದಲ್ಲಿ ಇರಲಿಲ್ಲ. ಆದರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಇದಕ್ಕೆ ಜಾರಿಗೆ ಬಂದಿತು. ನಾವು ಏನಂತ ಪ್ರಜಾಪ್ರಭುತ್ವ ಅಂತಂದರೆ ಪ್ರಜೆಗಳಿಂದ ಪ್ರಜೆಗಳಿ ಉದಾಹರಣೆಯಾಗಿ ಹೇಳುವುದಂತಾದರೆ, ಪ್ರಮುಖವಾಗಿ ಹೇಳುವುದಾದರೆ ಅಮೆರಿಕದ ಹದಿನಾರನೇ ಅಧ್ಯಕ್ಷರಾದ ಅಬ್ರಹಾಂ ಲಿಂಕನ್ ರವರು ಹೇಳಿರೋ ಪ್ರಕಾರ, ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸುವಂತಹ ಅಥವಾ ರಚಿತವಾಗಿರುವಂತಹ ಸರ್ಕಾರವನ್ನು ಪ್ರಜಾಪ್ರಭುತ್ವ ಸರ್ಕಾರ ಅಂತ ನಾವು ಕರಿಬಹುದು. ಇದು ಪ್ರಮುಖವಾಗಿ ಎರಡು ವಿಧಗಳಾದ ಪ್ರಜಾಪ್ರಭುತ್ವವನ್ನು ಹೊಂದಿದೆ: ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಮತ್ತು ಪರೋಕ್ಷ ಪ್ರಜಾಪ್ರಭುತ್ವ. ಪ್ರತ್ಯಕ್ಷ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಂತ ಅಂದರೆ ಜನರು ನೇರವಾಗಿ ಚುನಾಯಿತ ಪ್ರತಿನಿಧಿಗಳ ಮೂಲಕವೇ ಆಡಳಿತ ನಡೆಸುವ ಸರ್ಕಾರವನ್ನು ನಾವು ಪ್ರತ್ಯಕ್ಷ ಸರ್ಕಾರ ಅಂತ ಹೇಳ್ಬೋದು. ಇದು ಪ್ರಮುಖವಾಗಿ ಪುರಾತನ ಕಾಲದಿಂದಲೂ ಸಹ ಗ್ರೀಕ್ ನಗರದ ಅಥೆನ್ಸ್ ಎಂಬಲ್ಲಿ ಇದು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಎಂಬುದು ಸ್ಥಾಪನೆ ಆಯಿತು. ಆದರೆ ಉದಾಹರಣೆ ಹೇಳೋದಾದರೆ, ಅನಕ್ಷರಸ್ಥರಿಗೆ ಪ್ರಜಾಪ್ರಭುತ್ವ ಅನ್ನೋದು ಅದ್ರ ಬಗ್ಗೆನೇ ಅರಿವಿರೋದಿಲ್ಲ. ನಾವು ಏನು ಪ್ರಜಾಪ್ರಭುತ್ವಕ್ಕೆ ಹೋಗಬೇಕು, ಏನು ಚುನಾವಣೆ ಚುನಾವಣೆ ಮಾಡಬೇಕು, ಯಾವ ನಾಯಕರನ್ನ ನಾವು ಆಯ್ಕೆ ಮಾಡ್ಕೋಬೇಕು ಅನ್ನೋ ಅರಿವಿಲ್ಲದೆ ಅವರು ಅನಕ್ಷರಸ್ಥರಾಗಿರ್ತಾರೆ. ಆದರೆ ಅಂಥ ಅನಕ್ಷರಸ್ಥರಿಗೆ ಅಕ್ಷರಸ್ಥರಾದವರು ಕೆಲವು ಪ್ರಜಾಪ್ರಭುತ್ವದ ಬಗ್ಗೆ ಮಾಹಿತಿಯನ್ನು ನೀಡಿ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಅಂದರೆ ಪ್ರಜಾಪ್ರಭುತ್ವ ಅಂದರೆ ಏನು, ಅದರಲ್ಲಿ ಏನು, ಯಾವ ಚುನಾವಣೆ ಚುನಾಯಿಸಬೇಕು, ಏನು ನಾಯಕರನ್ನ ಯಾರನ್ನ ಆಯ್ಕೆ ಮಾಡ್ಬೇಕನ್ನೋ ಅರಿವನ್ನು ನಾವು ಮೂಡಿಸ್ಬೇಕು. ಅದೇ ರೀತಿ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು Chitradurga ಜಿಲ್ಲೆಗೆ ಸಂಬಂಧಪಟ್ಟಂತಹ ಮೊಳಕಾಲ್ಮೂರು ತಾಲೂಕು ಇರ್ಬೋದು, ಚಳ್ಳಕೆರೆ ತಾಲೂಕು ಆಗಿರ್ಬೋದು, ಇಲ್ಲಿ ಸಾರ್ವಜನಿಕರ ಒಂದು ಪ್ರಜಾಪ್ರಭುತ್ವ.